ಪಿಎಚ್ಡಿ ಪದವಿ ನೀಡದ ಆರೋಪದ ಹಿನ್ನೆಲೆಯಲ್ಲಿ ನಿದ್ರೆ ಮಾತ್ರೆ ಸೇವಿಸಿ ವಿದ್ಯಾರ್ಥಿನಿ ಆತ್ಮಹತ್ಯೆಗೆ ಯತ್ನಿಸಿದ ಘಟನೆ ಸೋಮವಾರ ನಡೆದಿದೆ. ಬೆಳಗಾವಿಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಪಿಎಚ್ಡಿ ಸ್ಕಾಲರ್ ವಿದ್ಯಾರ್ಥಿನಿ ಮನೆಯಲ್ಲಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಹತ್ತೊಂಬತ್ತಕ್ಕೂ ಅಧಿಕ ಮಾತ್ರೆಗಳನ್ನು ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿ ಪ್ರಾಣಾಪಾಯದಿಂದ ಪಾರಾಗಿರುವ ವಿದ್ಯಾರ್ಥಿನಿ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಪಟ್ಟಣದಲ್ಲಿರುವ ಮನೆಯಲ್ಲಿ ಯತ್ನಿಸಿದ್ದಾಳೆ. ಮೊನ್ನೆ ನಡೆದ ರಾಣಿ ಚೆನ್ನಮ್ಮ ವಿವಿ ಘಟಿಕೋತ್ಸವದಲ್ಲಿ ಪಿಎಚ್ಡಿ ನೀಡದ ಆರೋಪ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ರಾಣಿ ಚೆನ್ನಮ್ಮ ವಿವಿ ಕುಲಪತಿ ಸಿಎಂ ತ್ಯಾಗರಾಜ್, ರಿಜಿಸ್ಟರ್ ಸಂತೋಷ್ ಕಾಮೇಗೌಡ ಮತ್ತು ಗೈಡ್ ಕೆಎಲ್ಎನ್ ಮೂರ್ತಿ ವಿರುದ್ಧ ಕಿರುಕುಳ ಆರೋಪ ಮಾಡಿದ್ದಾಳೆ. ರಾಯ್ಬಾಗ್ ಪ್ರದೇಶದ ಸಮಗ್ರ ಚಾರಿತ್ರಿಕ ವಿಷಯದಲ್ಲಿ ಪಿಎಚ್ಡಿ ಪೂರ್ಣಗೊಳಿಸಿ ಆರು ತಿಂಗಳ ಹಿಂದೆ ಸಬ್ಮಿಟ್ ಮಾಡಿದ್ದ ವಿದ್ಯಾರ್ಥಿನಿ ಸಬ್ಮಿಟ್ ಮಾಡಿದ್ದ ವಿದ್ಯಾರ್ಥಿನಿಗೆ ಬೇಕಂತಲೇ ಟಾರ್ಗೆಟ್ ಮಾಡಿ ಪಿಎಚ್ಡಿ ಪದವಿ ಕೊಡಲು ನಿರಾಕರಣೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾಳೆ. ಗೈಡ್ ಮೂರ್ತಿಯವರ ಕಿರುಕುಳ ಕುರಿತಾಗಿ ಕುಲಪತಿ ಹಾಗೂ ರಿಜಿಸ್ಟರ್ಗೆ ದೂರು ನೀಡಿದ್ದೆ. ನಂತರ ಗೈಡ್ ಕಿರುಕುಳ ಸಮಸ್ಯೆ ಬಗೆಹರಿಸಲಾಗಿತ್ತು. ಎಲ್ಲ ಸಮಸ್ಯೆ ಬಗೆಹರಿದರೂ ಕೂಡ ಟಾರ್ಗೆಟ್ ಮಾಡಿ ಮಾಡಿದ್ದಾರೆ. ತಮಗೆ ಪಿಎಚ್ಡಿ ಪದವಿ ನೀಡಲಿಲ್ಲ ಎಂದು ಆರೋಪಿಸಿದ್ದಾಳೆ.
ಎಲ್ಲ ರೆಡಿಯಾಗಿದೆ, ಆದರೆ ಕಾನ್ವೆಕೇಶನ್ ಕೊಡಲಿಲ್ಲ ನನಗೆ. ಎಲ್ರಿಗೂ ಕರೆದ್ರು, ಆದರೆ ಆವತ್ತು ನಾನು ಎಲ್ಲರೂ ಈಗ ರಾಜ್ಪಾಲ್ ಬಂದಿದ್ದರು, ಆವತ್ತೇ ನಾನು ರಾಜ್ಪಾಲ್ ಮುಂದೆ ಅವ ಅಸಹ್ಯ ಮಾಡ್ತಿದ್ರೆ ಕಾಮಗೌಡ ಅವ್ರದ್ದು ಏನು ಇದು ವಿ ಸಿ ಅವ್ರದ್ದು ಏನು ಮರ್ಯಾದೆ ಉಳಿತಿತ್ತು ಹೇಳಿ.
ಈ ಕಳೆದ ಐದು ವರ್ಷದಿಂದ ನೀವು ಥೀಸಸ್ ಇದು ಮಾಡ್ತಿದ್ರಿ.
ಮುಗ್ದಿದೆ, ಒಂದು ಏಳು ಎಂಟು ತಿಂಗಳಾಯಿತು ನಾನು ಮುಗಿಸಿ ಮುಗಿಸಿದ್ದೀನಿ.
ಹ್ಞೂ, ಅಂದರೆ ಈ ಕಾನ್ವೊಕೇಶನ್ ಒಳಗೆ ನಿಮಗೆ ಕೊಡಬೇಕಿತ್ತು.
ಆದರೆ ಕಾನ್ ಘಟಿಕೋತ್ಸವದಲ್ಲಿ ನನಗೆ ಕಾನ್ವೊಕೇಶನ್ ಕೊಡಬೇಕಿತ್ತು, ಕೊಡಲಿಲ್ಲ. ನನಗೆ ನಿರಾ ನಿಸ್ ಇದು ಮಾಡಿದರು, ನಿರಾಶೆ ಮಾಡಿದರು. ನಾನು ಒಂದು ವಿದ್ಯಾರ್ಥಿ ಅಲ್ಲ, ನನ್ನನ್ನು ಅಪರಾಧಿಯನ್ನಾಗಿ ಟ್ರೀಟ್ ಮಾಡಿದರು.
ಹ್ಞೂ
ಈ ರೀತಿ ಯಾವ ಹೆಣ್ಮಕ್ಳಿಗೂ ಈ ರೀತಿ ಮಾಡಬಾರ್ದು. ನಾನು ಒಬ್ಬಳೇ ತಪ್ಪು ಮಾಡಿದ್ದೀನಾ?
ಹ್ಞೂ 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 ಹ್ಞೂ.
ನಾನು ಒಬ್ಬಳೇ ತಪ್ಪು ಮಾಡಿದ್ದೀನಾ ಸರ್ ಹೇಳಿ ನೀವು?
ಈಗ ಗೈಡ್ ಜೊತೆ ನಿಮ್ಮ ಗೈಡ್ ನಿಮಗೆ ಕಿರುಕುಳ ಕೊಟ್ಟಿದ್ದನ್ನು ನೀವು ಕಂಪ್ಲೇಂಟ್ ಮಾಡಿದ್ರಿ?
ಇಲ್ಲ ಸರ್, ಕಂಪ್ಲೇಂಟ್ ಅಂತಲ್ಲ, ಅವ್ರಿಗೆ ಸ್ವಲ್ಪ ಹೇಳಿ ವಾರ್ನಿಂಗ್ ಮಾಡಿ ಅಂತ ಅಷ್ಟೇ ಹೇಳಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ. ಆಮೇಲೆ ಇವರು ಈಗ ಇರುವಂಥ ಇವ್ರು ನಿಮ್ಮ ಮೇಲೆ ಈಗ ಬೇಕಂತ ಹಗೆತನ ಸಾಧಿಸಿ ಯಾರು ವಿ ಸಿ ಮತ್ತು
ಹಾಂ ಹಾಂ ಈ ಬೇಕಂತ ಹೇಳಿ ಕಾಮ ವಿ ಸಿ ಮತ್ತು ಕಾಮಗೌಡರು ಅವ್ರ ವಿರುದ್ಧನೇ ಇಷ್ಟೊಂದು ನನಗೆ ಕಾಟ ಕೊಟ್ಟಿದ್ದಕ್ಕೆ ನಾನು ಒಂದು ಇದು ಯೂಟ್ಯೂಬು ಮಾಡಿದ್ದೆ, ಏನಂದರೆ ಇಂಥ ಅಧಿಕಾರಿಗಳು ನಮ್ಮ ಬೆಳಗಾವಿ ಜಿಲ್ಲಾದಾಗ ಬೇಕೇನ ಅಂತ ಹೇಳಿ.
ಹ್ಞೂ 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 ಅದನ್ನು ಟಾರ್ಗೆಟ್ ಮಾಡಿ ನಿಮ್ಮನ್ನು.
ಹಾಂ, ಅದೇ ಟಾರ್ಗೆಟ್ ಮಾಡಿ ಕಾಮಗೌಡ ಮತ್ತು ವಿ ಸಿ ಅವರು ಈ ಥರ ತೊಂದರೆ ಮಾಡಕತ್ತಾರ, ಈ ಥರ ಹರ್ಯಾಸ್ಮೆಂಟ್ ಮಾಡಕತ್ತಾರ. ಆಮೇಲೆ ಒಳಗಡೆ ಭಾಳ ಸಿಕ್ಕಾಪಟ್ಟೆ ಏನೆಲ್ಲ ಗೋಲ್ಮಾಲ್ ಮಾಡತ್ತಾರ. ಅವ್ರಿಗೆ ಬೇಕಾಗಿರುವಂಥ ಕಲೀಗ್ಸ್ಗೆ ಮಾತ್ರ ಸಪೋರ್ಟ್ ಮಾಡ್ತಾರೆ, ಇನ್ನು ಉಳ್ದವ್ರು ಯಾರಿಗೂ ಕ್ಯಾರೆ ಅನ್ನಂಗಿಲ್ಲ.
ಹ್ಞೂ
ಈ ಥರನೂ ಅವ್ರು ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮಂಥವ್ರು ಯಾರಾದರೂ ಸ್ವಲ್ಪ ಮಾತಾಡಿದರೆ ಸಾಕು, ಅವರು ಕಣ್ಣೊಳಗಡೆ ಹಿಡ್ಕೊಂಡು ಬಿಡ್ತಾರೆ.
ಹ್ಞೂ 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 ಹ್ಞೂ. ಓಕೆ.
ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ. Raj Hiremath, K M M news, Belagavi.